ರುಕ್ಮಿಣಿ ಬಾಯಿಲೆ.
ಅಯ್ಯ, ನೀ ಆಕೆ ಮ್ಯಾಗ ಸಿಟ್ ಮಾಡ್ಕೋಬೇಡ, ಹಂಗ ಸ್ವಾನ್ ಸೊಕ್ಕಿಲೆ ಕೇಳು.
ನನ್ನ ಮಗಳನ್ನ ಹೆಂಗೆ ಕೇಳ್ಬೇಕು ಅನ್ನೋದು ನನಗೆ ಗೊತ್ತೈತಿ, ನೀ ಸುಮ್ಮಿರು. ಅಷ್ಟಕ್ಕೂ ಆಕೆ ಅವನ್ನ ಪ್ರೀತಿ ಮಾಡಾಕ ಸಾಧ್ಯನೇ ಇಲ್ಲ. ಏ ಸುಮ್ಮನೆ ಆಕೆ ಪರವಗುಡ್ಸಣಿ ಸುಳ್ಳು ಹೇಳ್ತಾಳ, ನನಗೆ ಗೊತ್ತೈತಿ. ನನ್ನ ಮಗಳ ಮ್ಯಾಗ ನನ್ನ ನಂಬಿಕೆ ಐತಿ. ಆಕಿ ಪ್ರೀತಿ ಪ್ರೇಮ ಅಂತೇಳಿ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಎಲ್ಲ ಆಕಿ. ಆದ್ರೆ ಕೃಷ್ಣಗೆ ಏನು ಅನ್ನಂಗಿಲ್ಲ, ಹುಡುಗ ಮಾತ್ರ ಚಲೋ. ಹಂಗಂತೇಳಿ ದಿಕ್ಕು ದಿಸಿ ಇಲ್ಲಾರ್ದವ್ರ ಮಕ್ಳು ಕೊಟ್ಟು ಬಿಡುದನ್ನ ಒಳಗಿನ ಹಕ್ಕಿಕತೆ ನಮ್ಗೆಲ್ಲ ಗೊತ್ತೈತಿ. ಮ್ಯಾಗಟ ಮಲ್ಲ ಪೌಡ್ರ್ ಮಗ ಅವ. ಅದು ಎಲ್ಲ ಗೊತ್ತಿದ್ದ ಮಾತೈತಿ. ಮತ್ತು ಆ ಮನೆಗೆ ಹೋದ್ರೆ ನಮ್ಮ ಮಗಳು ಏನು ಸುಖವಾಗಿರ್ತಾಳನ, ನಮ್ಮ ಮಗಳಿಗೆ ಏನು ಬೆಲೆ ಇರ್ತತನ? ಗೌಡ್ಶನ್ಯರು ಹೇಳಿದ್ರಂತ ಈಕಿ ಕೇಳಿಲ್ಲಂತ ಹೊಳ್ಳಿ ಮಾತಾಡಕ್ ಬರ್ತತಿಲ್ಲ. ಅದು ಹೆಂಗಾಗತ್ತ ಅಂತ ಕೇಳಾಕರ ಬಂತಿಲ್ಲ. ಆಕಿ ಗೌಡ್ಶನಿ ಅಂದ್ಲಂತ ಈಕಿ ಕೋಲೆ ಬಸವನ ಜೊತೆ ಗೋಣ್ ಹಾಕೊಂಡು ಸುಮ್ಮನೆ ಬಂದ್ಬಿಟ್ಟಾಳ ಈಕಿ.
ಕೃಷ್ಣಂದ ನಂದು ವಿಚಾರನ ಪಾರ್ವತಿ ಅವನ ಮುಂದೆ ಹೇಳಿರ್ಬೇಕು. ಅದನ್ನ ಅವ್ವ ಅಪ್ಪನ ಮುಂದೆ ಹೇಳ ಅನಿಸ್ತೈತಿ. ನನ್ನ ಪ್ರೀತಿನ ಒಪ್ಕೊಂತಾರ ಅಂತ ಅನ್ಕೋತೀನಿ. ಅಪ್ಪ ಅಂಕರು ಯಾವತ್ತೂ ನಾನು ಕೇಳಿದ್ದಕ್ಕೆ ಯಾವುದೂ ಇಲ್ಲ ಅಂತಂದಿಲ್ಲ. ನಂಗೆ ಗೊತ್ತೈತಿ ನಮ್ಮಪ್ಪ ಒಪ್ಕೋತಾನ, ನನ್ನ ಪ್ರೀತಿನ ಒಪ್ಕೋತಾನ ಅಂತ ಗೊತ್ತೈತಿ. ಹೇಳಪ್ಪ.
ಕುಂದ್ರವಾ, ಊಟ ಕೂಡಿ ಊಟ ಮಾಡೋಣಂತೆ. ನೀಲಿ ಮಕ ಮಕ ನೋಡ್ಕೊಂತ ಕುಂತಿರ್ಲಿ, ತಾಟಚ್ಚ.
ಹ್ಞೂ ತಗೋರಿ, ತಡಿಯವ ನಿನಗೂ ಹಚ್ತೀನಿ.
ಬ್ಯಾಡ್ ತಡಿ, ಇವತ್ತ ನನ್ನ ಮಗಳಿಗೆ ನಾ ಊಟ ಮಾಡಿಸ್ತೀನಿ.
ಮಗಳು ಗಂಡನ ಮನೆಗೆ ಹೋಗೋ ವಯಸ್ಸಾತು, ಇನ್ನೂ ತುತ್ತು ಮಾಡಿ ತಿನ್ನಿಸ್ತಿರಲಿಲ್ಲ ಮಗಳಿಗೆ.
ನನ್ನ ಮಗಳು ಮಕ್ಕಳನ್ನ ಹೊಡೆದ್ರು ಇನ್ನೂ ನನ್ನ ಮಗಳು ನನಗೆ ಸಣ್ಣಾಕಿನ.
ಹೆಚ್ಚಿನ ಐತೆ ಅಪ್ಪ ಮಗಳ ಪ್ರೀತಿ. ನಡಿಲಿ ನಡಿಲಿ.
ನೀಲಿ ಹೊಟ್ಟಿಗೆ ಚಾಕ್ ಪಡ್ತಿ, ನಿನಗೂ ತಿನ್ನಿಸ್ಬೇಕನ್ನ ಹೇಳು, ತಿನ್ನಿಸ್ತೀನಿ.
<laughs> ಹೌದತ್ತ.
ಆ ಮಾಡುವ.
ಆಗಿಲ್ಲ ನೋಡಿದ್ರ ಆ ಪಟ್ಟಿ ಸಿಟ್ಟಿಗಿದ್ದಿದ್ದ. ಈಗ ನೋಡಿದ್ರ ಮಗಳಿಗೆ ತುತ್ತು ಮಾಡಿ ತಿನ್ಸಾಕತ್ತಾನ.
ಅಂದಂಗ ಮಗಳ, ನಿಂದು ಸಾಲಿದು ಹೆಂಗೆ ಹೆಂಗೆ ನಡ್ದತ್ವ?
ಚಲೋ ನಡ್ದತ್ತಪ್ಪ.
ನಿಮ್ಮ ಆಗಿಲ್ಲ ಏನೇನ ಬಡ್ಬಡ್ಸಕತ್ತಿದ್ಲ.
ಏನಪ್ಪ ಅದು?
ನೋಡ್ವ, ನೀ ಏನ ಕೃಷ್ಣನ ಇಷ್ಟಪಡ್ತೀಯಂತ, ಕೃಷ್ಣ ನೀನ್ ಇಷ್ಟಪಡ್ತಾನಂತ. ಅದನ್ನ ತಂದು ಈಕಿ ಗೆಳತಿ ಆಕಿ ಕೃಷ್ಣರವ್ವ ಪಾರವ್ವ ಬಂದು ಹೇಳ, ನಿಮ್ಮವ್ವ ಅದನ್ನ ನನ್ನ ಮುಂದೆ ಹೇಳಾಕತ್ತಾಳ. ಏನಿಲ್ಲಿ ನೀರು ಕೊಡು ಹುಡುಗಿಗೆ.
ತಗೋರವ ನೀರು.
ಅದ್ರಕ್ಕ ಕುಡಿಬಿ ನೀರ್ನ, ಮತ್ತೆ ನೆತ್ತಿಗೇರಿತ. ನೋಡುವ ಹಿಂಗತಿ ಅಂತ. ನೀ ಏನ ಆ ಕೃಷ್ಣನ್ ಪ್ರೀತಿ ಮಾಡ್ತೀಯಂತ? ಹಾ, ನೀ ಪ್ರೀತಿ ಮಾಡಕರ ಸಾಧ್ಯ? ಹೆಂಗ್ ಹೇಳ್ತಾಳನ ಅಂತೀನಿ ನಾನು ಆ ಹೆಣ್ಮಳು. ನೀವಿಬ್ರು ಒಳ್ಳೆ ಗೆಳೆಯ ಗೆಳತಿ ಅದಿರಿ, ಅದು ಬಿಟ್ಟು ಅದನ್ನ ನೋಡಿ ಅಪಾರ್ಥ ಮಾಡ್ಕೊಳದ? ಆ ಗೌಡ್ಶಿನಿ.
ಆ ಹುಡುಗಿನ ಸಿಗಿಸ್ಕೊಂಡಿಸಿದ ಇನ್ನೀಕಿ ಅವ್ರ ಅಪ್ಪನ ಮುಂದೆ ಒಟ್ಟ ಬಾಯ್ ಬಿಡಂಗಿಲ್ಲ.
ಏನೋ ಮಾತಾಡೋಣವಲ್ಲಲ್ವೇ, ಏನಾರ ಮಾತಾಡು, ನಾನು ಒಬ್ಬವನ ಮಾತಾಡಕತ್ತೀನಿ.
ಆ ಹುಡುಗಿಗೆ ಪುರ್ಸತ್ ಕೊಟ್ರ ಆ ಹುಡುಗಿ ಏನಾರ ಹೇಳಿತಂದ ಒಟ್ಟ ಪುರ್ಸತ್ತನ್ನ ಕೊಡವಲ್ಲ ಮಾಮ ನೀನು.
ನೀನು ಆ ಕೃಷ್ಣನ ಪ್ರೀತಿ ಮಾಡಂಗಿಲ್ಲ ಹೌದಿಲ್ಲ? ಅವ್ರು ಹೇಳಿದ್ದು ಸುಳ್ಳು ಹೌದಿಲ್ಲವ?
ಏನಂತ ಹೇಳಿ ಅಪ್ಪನ ಮುಂದೆ? ಅಯ್ಯೋ ದೇವ್ರೇ, ಏನು ಹೇಳ ನಾನು?
ಇಲ್ಲ, ಗಟ್ಟಿ ಧೈರ್ಯ ಮಾಡಿ ಹೇಳ್ತೀನಿ. ಇವತ್ತೇನಾದರೂ ನಾನು ಹೇಳಿಕಂದ್ರೆ ಮುಗೀತು, ಹೇಳ್ತೀನಿ. ಅದು ಅಪ್ಪ, ಅದು ಹೌದಪ್ಪ, ನಾನು ಕೃಷ್ಣನ ಇಷ್ಟಪಡಕತ್ತೀನಿ, ಕೃಷ್ಣನು ನನ್ನ ಅಷ್ಟ ಇಷ್ಟಪಡಕತ್ತಾನೆ.
ರುಕ್ಮಿಣಿ, ಏನು ಹೇಳಾಕತ್ತೀವ ನೀನು?
ಹೌದಪ್ಪ, ನಾನು ಕೃಷ್ಣನ ಭಾಳ ಇಷ್ಟಪಡ್ತೀನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಪ್ಪ. ಮುಗೀತು, ಇನ್ನೇನು ಪ್ರಳಯನ ಆಕತ್ತೇನು ಮನ್ಯಾಗ?
ರುಕ್ಮಿಣಿ, ಏನು ಹೇಳಾಕತ್ತಿ ನೀನು?
ಹೌದಪ್ಪ, ನಿಜವಾಗ್ಲೂ ನಾನು ಅವನು ಭಾಳ ಪ್ರೀತಿ ಮಾಡ್ತೀನಿ. ಪಾರ್ವತಿ ಹೇಳಿದ್ದೆಲ್ಲ ಕರೇನ. ನಾನು ಕೃಷ್ಣ ಪ್ರೀತಿ ಮಾಡಕತ್ತಿ ತುಂಬ ದಿನ ಆಯ್ತು, ಆದ್ರೆ ಅದನ್ನು ನಿನ್ನ ಹತ್ರ ಹೇಳುವಂತಷ್ಟು ಧೈರ್ಯ ನನಗಿರಲಿಲ್ಲ. ನಾ ಅವನ ಮುಂದೆ ಈ ವಿಚಾರ ಹೇಳಿಲ್ಲ. ಅಪ್ಪ, ನಾ ಮದ್ವೆ ಅಂತ ಅಂದ್ರೆ ಆ ಕೃಷ್ಣನ ಜೊತೆನ.
ಓ, ಇಷ್ಟು ಮುಂದುವರೆದು ಬಿಟ್ಟೇನ? ನನ್ನ ಮಗಳು ಹಂತಾಕೆಲ್ಲ ಹಾಂ ಅಂಥೇಳಿ ನಾನು ಎಷ್ಟು ನಂಬಿದ್ನಲ್ವ ನಿನ್ನ. ಹಾಂ, ನಂಬಿಕೆ ದ್ರೋಹ ಮಾಡಿಬಿಟ್ಟಲ್ಲ ನೀನು.
ಅಪ್ಪ ಅದು
ಆ ಕೃಷ್ಣನ ಜೊತೆ ನೀ ಅಡ್ಡಾಡೋದಕ್ಕೆ ಎಲ್ಲರೂ ಏನೇನೋ ಬಣ್ಣ ಕಟ್ಟಿ ಮಾತಾಡಿದ್ರು. ನಾನು ಒಂದು ದಿನ ತಲೆ ಕೆಡಿಸ್ಕೊಳ್ಳಿಲ್ಲ, ನನ್ನ ಮಗಳು ಹಂತಕ್ಕೆಲ್ಲ ಅಂತ ಅನ್ಕೊಂಡೆ. ಆದ್ರೆ ನೀನು ಇವತ್ತು ನನ್ನ ನಂಬಿಕೆನ ಸುಳ್ಳು ಮಾಡಿಬಿಟ್ಟಲ್ವಾ?
ಅಪ್ಪ, ನಾನು ಪ್ರೀತಿ ಮಾಡೀನಿ, ಆದ್ರೆ ನಿಮ್ಗೆ ಯಾವತ್ತೂ ಮೋಸ ಮಾಡಿಲ್ಲಪ್ಪ. ನಾನು ನನ್ನ ಮನಸ್ಸು ಒಂದೇ ಜಾರೈತಪ್ಪ. ಈಗೂ ನಾನು ಪವಿತ್ರವಾಗಿ ಅದೇನಪ್ಪ, ನನ್ನ ನಂಬಪ್ಪ. ನಾ ಅಂಥ ಹೊಲಸು ಕೆಲಸ ಮಾಡಿಲ್ಲಪ್ಪ.
ಆತು ಗುರುವ, ನನ್ನ ನಂಬಿಕೆ ಕಳ್ಕೊಂಡೆ ನೋಡು ರುಕ್ಮಿಣಿ. ಅವ್ರಿಗೆ ನಮಗೆ ಭಾಳ ಅಜಗಜಾಂತರ ವ್ಯತ್ಯಾಸ ಐತಿ. ನಂದು ತಪ್ಪೈತಿ, ನಂಬಿ ಆ ಕೃಷ್ಣನ ಮನೆ ಬಿಟ್ಕೊಂಡೆಲ್ಲ, ಅದಕ್ಕೆ ಅವ ನನ್ಗೆ ಬರೋಬ್ಬರಿ ಬಗ್ನಿಗೆ ಊಟನೇ ಇಟ್ಟ. ನಮ್ಮ ಹುಡುಗಿ ಮ್ಯಾಗ ಕಣ್ಣು ಹಾಕಿದ್ನವ. ಅಂತ ಹುಡುಗಲ್ಲ ಅಂತ ಅನ್ಕೊಂಡಿದ್ದೆ.
ಅಪ್ಪ, ಕೃಷ್ಣನ್ ಬೈಬೇಡ್ರಪ್ಪ, ಅವನದೇನೂ ತಪ್ಪಿಲ್ಲಪ್ಪ.
ಅವ್ರಪ್ಪ ಯಾರಂತನ ಅವ್ನಿಗೆ ಗೊತ್ತಿಲ್ಲ. ಈಗ ಅದಾನಲ್ಲ, ಹಾಂ ಅಪ್ಪ ಅಂತ ಹೇಳ್ಕೊಂಡು ಅವ ಮಲ್ಲಪ್ಪ ಗೌಡ ಅವ್ರ ಅಪ್ಪ ಅಲ್ಲ, ಆಕೆ ಪಾರ್ವನು ಅವ್ರ ಅಲ್ಲ. ಸುಮ್ಮನೆ ಅವ ಮ್ಯಾಗಿನ ಮಾತಿಗಟ್ಟ ಆ ವಂಶಕ್ಕೆ ವಂಶೋದ್ಧಾರಕ ಅಂತೇಳಿ ಹೆಸರಿಗೆ ಮಾತ್ರ ಅದ ನಾವು ಕೃಷ್ಣ. ಆದ್ರ ಅವ ಆ ಮನಿ ವಂಶಾವಳಿ ಅಲ್ಲ. ಅಂತ ಹುಡುಗಗ ನಾನು ನಿನ್ನ ಕೊಡಂಗಿಲ್ಲ.
ಅಪ್ಪ, ಹಂಗತಿ ಅನ್ಬೇಡಪ್ಪ. ಆ ಕೃಷ್ಣ ಎಲ್ಲಾರ್ದ ಈ ರುಕ್ಮಿಣಿ ಬದುಕಿರಂಗಿಲ್ಲಪ್ಪ. ಅಪ್ಪ, ನನ್ನ ಮನಸ್ಸನ್ನ ಅರ್ಥ ಮಾಡ್ಕೋಪ್ಪ.
ಓ, ಇಷ್ಟು ಮುಂದುವರೆದು ಬಿಟ್ಟಿನವ ನೀನು? ಸರಿ, ಹಂಗಾದ್ರೆ ಏನ ನಿನ್ನ ಜೀವನದಾಗ ನಾ ಮುಖ್ಯನಾ ಏನ ಆ ಕೃಷ್ಣ ಮುಖ್ಯನೋ ನಿನಗ?
ರೀ, ಹಿಂಗತಿ ಮಾತಾಡಿದ್ರ ಹುಡುಗಿ ಏನಂತ ಹೇಳ್ಬೇಕು?
ನೀಲಿ, ಇದು ತಂದಿ ಮಗಳ ವಿಚಾರ, ನೀ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ನೀ ಮಾತಾಡ್ಬೇಡ.
ಅಪ್ಪ, ಹಂಗತಿ ಅನ್ನಕ್ಕೆ ಹೋಗ್ಬೇಡಪ್ಪ. ನೀವು ಎಷ್ಟು ಮುಖ್ಯನೋ ನಂಗೆ ಅಷ್ಟ ಕೃಷ್ಣನ ಮುಖ್ಯಪ್ಪ.
ಅದ ಆಯ್ಕೆ ಮಾಡ್ಕೊ, ಏನ್ ನಾನು ನಿಮ್ಮವ್ ಬೇಕೋ ಏನ್ ಕೃಷ್ಣ ಬೇಕೋ?
ಅಪ್ಪ, ನೀನು ಅವ್ವ ಒಂದು ಕಣ್ಣಿದ್ದಂಗ, ಕೃಷ್ಣ ಒಂದು ಕಣ್ಣಿದ್ದಂಗ. ಎರಡು ಕಣ್ಣಿಲ್ಲಾರ್ದ ಅದು ಹೆಂಗೆ ಬದುಕಕ್ಕಾಗತ್ತಪ್ಪ? ಹೇಳ ನೋಡೋನು. ನಿನ್ಗೆ ಯಾಕೆ ಕಣ್ ಬೇಕಂದ್ರ ನಾನು ಏನು ಮಾಡ್ಲಪ್ಪ? ನನಗೆ ಕೃಷ್ಣನ್ ಬಿಟ್ಟಿರಕ್ಕಾಗಲ್ಲಪ್ಪ.
ಅಪ್ಪ, ನನ್ನ ಪ್ರೀತಿನ ಒಪ್ಕೊಳಪ್ಪ. ಅಪ್ಪ, ನೀ ಹೇಳ್ದಂಗ ಕೇಳೇನಪ್ಪ ನಾನು. ಅಪ್ಪ.
ಬೇರೆ ಯಾವ ಹುಡುಗನ ಇಷ್ಟಪಟ್ಟಿದ್ರು ನಾನು ಒಪ್ಕೊಂತಿದ್ದೆ. ಆದ್ರೆ ಅಲ್ಲ, ಅಪ್ಪನ ಗೊತ್ತಿಲ್ಲಾರ್ದವನ್ನ ನಾನು ಹೆಂಗೆ ಒಪ್ಕೊಳಕ್ಕಾಗುತ್ತಾ? ಅದು ಎಲ್ಲ ತಿಳಿದಿದ್ರು ನಾನು ಒಪ್ಕೊಳಕ್ಕಾಗಂಗಿಲ್ಲ. ಇದು ನಡೆಯಂಗಿಲ್ಲ ಮದ್ವೆ.
ಅಪ್ಪ, ಹಿಂಗತಿ ಅನ್ಬೇಡ್ರಪ್ಪ. ಅಪ್ಪ, ಕೃಷ್ಣ ತುಂಬಾ ಒಳ್ಳೆಯವನಪ್ಪ.
ಹೌದು, ಅವ ಕೆಟ್ಟವಂತ ನಾ ಹೇಳಕತ್ತಿಲ್ಲ, ಭಾರಿ ಒಳ್ಳೆ ಹುಡುಗ. ಅದ್ರ ಹಿಂದೆ ಎಲ್ಲ ಕುಲ ನೀಲಿ ಅಂತ ಇರ್ತತಲ್ಲ, ನನಗೆಲ್ಲ ಗೊತ್ತಿದ್ರು ಅವಂಗ ನಿನ್ನ ಕೊಡಕ್ಕಾಗಂಗಿಲ್ಲ ರುಕ್ಮಿಣಿ. ನೋಡು, ನಿನಗೆ ಅಷ್ಟಕ್ಕೂ ಅವನ ಬೇಕಂತಂದೆ ಅಂದ್ರೆ ಈ ಅಪ್ಪನ ಮರಿ.
ಅಪ್ಪ, ಹಿಂಗತಿ ಅನ್ನಕ್ ಹೋಗ್ಬೇಡ್ರಪ್ಪ. ಅಪ್ಪ
ರೀ ರೀ, ಊಟ ಮಾಡ್ಲಾರ್ದ ಹಂಗ ಹೊಂಟ್ರಿ ಅಣ್ಣ?
ಅಪ್ಪ.
ಯವ್ವ, ಒಂದ ಮಾತಿನ ಮನುಷ್ಯವ ಇದು.
ಅವ್ವ ಅವ್ವ, ನನಗೆ ಕೃಷ್ಣನ್ ಬಿಟ್ಟಿರಕ್ಕಾಗಲ್ಲವ್ವ. ನಾ ಮದುವೆ ಆಗೋದಾತಂದ್ರ ಕೃಷ್ಣನ ಮತ್ತೆ ಯಾರನ್ನೂ ಆಗಲ್ಲ. ಅವ್ವ, ಅಪ್ಪಗೆ ಹೆಂಗಾರ ಮಾಡಿ ವಾಪಸ್ ಬೇವ, ನನಗೆ ಬಿಟ್ಟಿರಕ್ಕಾಗಲ್ ಬೇ ಕೃಷ್ಣನ.
ಸಮಾಧಾನ ಮಾಡ್ಕೊರವ. ನಿಮ್ಮಪ್ಪ ಹೆಂಗದ ನಾನು ನಿನಗೆ ಗೊತ್ತಿಲ್ಲ ನೋಡುವ. ನನಗೇನು ಏನು ಇಲ್ಲ. ಕೃಷ್ಣ ಭಾರಿ ಒಳ್ಳೆ ಹುಡುಗ. ಅವ ನನ್ನ ಅಳಿಯಾಗಿ ಬರ್ತಾನ ಅಂತೇಳಿ ಅಂದ್ರೆ ನನಗೂ ಖುಷಿನ. ಭಾರಿ ಹೇಳಿಂದ ಭಾಳ ಖುಷಿ ಆತ್ ನನಗೆ. ಆದ್ರೆ ನಿಮ್ಮಪ್ಪ ಹೆಂಗದ ಅನ್ನೋ ಗೊತ್ತೈತಿಲ್ಲ, ಒಂದ ಮಾತಿನ ಮನುಷ್ಯ ಅವ. ಅವಂದು ಒಂಟಿ ಹಿಡಿತ. ಅವ ಯಾರು ಹೇಳಿದ್ರು ಕೇಳು ಮನುಷ್ಯನೂ ಅಲ್ಲ.
ನನಗೂ ಅವ್ರ ರಕ್ತನ ಮೈಯಾಗ ಹರಿಯಾಕತ್ತೈತೆ. ಅವ್ರೇ ಟಾಟಾ ಮಾರಿದ್ದಾರ, ನಾನು ಹಂಗ ಇರ್ತೇನಲ್ಲ. ನನಗೆ ಕೃಷ್ಣನ್ ಬಿಟ್ಟಿರಕ್ಕಾಗಲ್ಲವ. ಬೇಕಂದ್ರೆ ಸತ್ತಕ್ಕಿನ ಹೊತ್ತಾಗಿ ಕೃಷ್ಣನ್ ಬಿಟ್ಟಿರಕ್ಕಾಗಲ್ಲ.
ಹುಚ್ಚ ಅಂದರ ಹಾಬಿಡವ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಇದಕ್ಕೊಂದು ದಾರಿ ಹುಡುಕ್ತೇನೆ, ಅಳಬೇಡ ನೀನು. ಈಗ ನನ್ನ ಮಗನ ಹೆಂಗೆ ಒಪ್ಸೋದು? ಏನು ಮಾಡಲಿ? ರುಕ್ಮಿಣಿ, ಸಮಾಧಾನ ಮಾಡ್ಕವ. ಏನಾರ ಒಂದು ಮಾಡ್ತೀನಿ, ನೀ ಸಮಾಧಾನ ಮಾಡ್ಕೊ, ಅಳಬೇಡ. ನಿಮ್ಮ ಅಪ್ಪಂಕರು ಊಟ ಮಾಡಲಿಲ್ಲ, ನೀನಾರು ಊಟ ಮಾಡ್ಯವ?
ನಂಗೆ ಊಟನೂ ಬೇಡ, ಏನೂ ಬೇಡ. ನಂಗೆ ಕೃಷ್ಣನ್ ಕೂಡ ಮದುವೆ ಮಾಡ್ತೀನಿ ಅಂದ್ರೆ ಮಾತ್ರ ಊಟ ಮಾಡ್ತೀನಿ, ಇಲ್ಲಾಂದ್ರೆ ಬೇಡ. ಹಿಂಗ ಜೀವ ಬಿಡ್ತೀನಿ ನಾನು.
ಸಾಯಿ ಮಾತು ಮಾತಾಡಕ್ ಹೋಗ್ಬೇಡ. ಅಯ್ಯವ್ವ, ಸಮಾಧಾನ ಮಾಡ್ಕೊ ನನ್ನ ಮಗಳು. ಏನಾರ ಒಂದು ಮಾಡ್ತೀನಿ, ಇದಕ್ಕೆ ಒಂದು ಏನಾರ ಪರಿಹಾರ ಹುಡುಕ್ತೇನೆ ತಡಿ. ಯಾಕ ಯಾಕ ಭಾಳ ದಿನ ಉಳ್ಕೊಂಡಿಲ್ಲ? ಏನ್ ಮಾಡ್ಲಿಲ್ಲ ರಾಮಕ್ಕ? ಇವರಿಬ್ರು ಗಂಡ ಹೆಂಡತಿ ನಾವು ಒಂದು ಮಾಡ್ಬೇಕಂತೇಳಿ ಬಂದೀನಿ. ನಿಮ್ಮ ಮಾವಾಗ ಹೇಳೀನಿ, ಅವರಿಬ್ರು ಒಂದ ಮಾಡಿನ ನಾನು ಹೊಳೆ ಬರ್ತೇನೆ ಅಂತಿ. ಆ ಹುಡುಗಿನ ಕಂಡ್ರ ನಿಟ್ಟಿನ ಸೇರಂಗಿಲ್ಲ ನಮ್ಮ ಅರ್ಜುನ. ಹ್ಞೂ ಮಸುಡಿ ತಿರುತ್ತನ. ಆ ನೋಡಿದ್ರ ಬಾಯಿ ಸತ್ತದೈತೆ ನನ್ನ ಸೊಸಿ. ಪಾಪ ಆ ಹುಡುಗಿ ಜೀವನ ಹಾಳಲ್ಲನ? ಆಕಿನ ಮಾತಾಡ್ಸಂಗಿಲ್ಲ ಸತ್ಯಕರ. ಕರೆ ಅಂದ್ರ ಆ ಹುಡುಗಿ ನೋಡಿದ್ರ ಹೊಟ್ಟೆ ಉರಿತೈತಿ ನಂದು.
ಆದ್ರೂ ನೀ ಭಾಳ ದೊಡ್ಡ ತಪ್ಪು ಮಾಡಿದೀವ ಅಕ್ಕ. ಅಲ್ಲಕ್ಕ, ಗಂಗನ ಲಗ್ನ ಮಾಡಿದ್ರೆ ಏನಕ್ಕಿತ್ತ? ಪಾರವಕ್ಕ ಹೆಂಗಾರ ಮಾಡಿ ಒಪ್ಪಿಸ್ತಿದ್ವಿ ಪಾರವಕ್ಕನ.
ಇಲ್ಲೇ ಪಾರ್ವಕ್ಕನ ಪ್ರಶ್ನೆ ಅಷ್ಟೇ ಅಲ್ಲಲ್ಲಿ, ಗೌಡ್ರದ ಪ್ರಶ್ನೆ ಐತಿ. ಹಿಂದೆಗಡೆ ಈ ಮನೆ ಅನ್ನ ಋಣ ತಿಂದೀನಿ ನಾನು. ನೋಡು, ತಿಂದ ಮನೆಗೆ ಕಣ್ಣು ಹಾಕಿದ್ರು ಅಂತೇಳಿ ಅನಿಸ್ಕೊಳೋದು ಬ್ಯಾಡ ಅಂತ. ಯಾಕಂದ್ರೆ ನಮ್ಗೆ ಜೀವನ ಕೊಟ್ಟಾರ ಈ ಮನೆ ಅನ್ನೋರು, ಹೌದಿಲ್ಲ? ಅಂಥವ್ರಿಗೆ ನಾವು ದ್ರೋಹ ಬಯಕ ಯಾಕಾಗತ್ತ? ಅಂಥವ್ರ ಮನೆ ಹೆಣ್ಣನ್ನು ಕಣ್ಣು ಎತ್ತಿನ ನೋಡೋಕ್ಕಾಗತ್ತ ಹೇಳಿ ನೋಡೋಣ. ಅದಕ್ಕೆ ಬ್ಯಾಡ ಅಂತ ಅಂದ್ವಿ. ಅವ ಬ್ಯಾರೆ ಆ ಹುಡುಗಿನ ಪ್ರೀತಿ ಮಾಡಿದ್ರು ನಾವು ಅದಕ್ಕೆ ಒಪ್ಕೊಂತಿದ್ವಿ ಅವ. ಏನು ಬಿಡಾಕ ಈಗ ನೋಡು, ಅವಂಗೂ ಇಷ್ಟ ಇಲ್ಲ ಲಗ್ನ. ಈಗ ನೋಡಿ ನಮ್ಮ ಗಂಗಾಗರ ಏನು ಇಷ್ಟ ಐತನ, ಹುಡುಗನ ಕಡೆದವ್ರು ಒಪ್ಕೊಂಡು ಹೋಗ್ಯಾರ. ಆಕಿ ಮ್ಯಾಗಿನ ಮ್ಯಾತಿಗೆ ಹ್ಞೂ ಅಂತಂದಾಳ. ಏನೈತೆ ಏನವ ಮುಂದೆ ಕತಿ. ಇನ್ನು ಅವರು ಚಲೋ ದಿನ ನೋಡ್ಕೊಂಡು ಇನ್ನೊಂದ್ಸತಿ ಮನೆಯವ್ರೆಲ್ಲರೂ ಕೂಡಿ ಬಂದು ನೋಡ್ಕೊಂಡು ಹೋಗ್ತಾರಂತ.
ಹಂಗವ ಅವ್ರವ್ರ ಋಣ ಎಲ್ಲಿರುತ್ತ ಇರುತ್ತ, ಹೌದಿಲ್ಲ? ಏನು ಮಾಡೋದ? ಅದಕ್ಕೆ ಇವತ್ತ ಬೆದರಿಸಿ ಲಗ್ನಕ್ಕೆ ಹೊಂಟಿದ್ನ ನಮ್ಮ ಅರ್ಜುನನ ಜೊತೆ ಜತ್ ಮಾಡಿ ಕಳ್ಸೀನಿ. ಆ ಹುಡುಗನ ಕರ್ಕೊಂಡು ಎಲ್ಲೇ ಅಡ್ಡಾಡಂಗಿಲ್ಲ. ನೋಡಿದ್ರೆ ಬಾಯಿ ಸತ್ತದ್ದೈತೆ ಇವ. ಅವ ಕಣ್ ಕಿಸ್ತ್ರ ಆ ಹುಡುಗ ಗಪ್ ಚುಪ್ಪ ಆಗ್ಬಿಡ್ತತಿ. ಅದಕ್ಕೆ ಒಂದು ಸ್ವಲ್ಪ ಗಂಗನ್ ಕೂಡ ಮಾತಾಡ್ಬೇಕಂತ. ಆಕಿ ಒಂದಿಟ್ಟು ಹೇಳಿಲ್ಲ ಅಂದ್ರೆ ನಮ್ಮ ಅರ್ಜುನ ತಿಳ್ಕೊಂತಾನಂತ, ಹೌದಿಲ್ಲ?
ಹೌದು, ಆದ್ರೆ ಪ್ರೀತಿ ಮಾಡ್ದವ್ರನ್ನ ದೂರ ಮಾಡಬಾರ್ದು ವಯಕ್ಕ. ನೋಡು, ಅದು ಹಂಗೆ ಇದು ಹಿಂಗೆ ನೋಡುವ ಯಾರು ಅನಸೂಯನ ಜೀವನ ಹಾಳಲ್ಲನ.
ಈಗ ಆಗೈತ್ವಾ, ಮುಂದೆ ಏನು ಮಾಡ್ಬೇಕು ಅದನ್ನ ಯೋಚನೆ ಮಾಡ್ಬೇಕು, ಹೌದಿಲ್ಲ? ಅದಕ್ಕೆ ಗಂಗಾನ ಮುಂದೆ ಒಂದಿಟ ಈ ಮಾತು ಅಂದೆ ಅಂದ್ರೆ ಆಕಿ ಒಂದಿಟ ತಿಳಿಸಿ ಹೇಳ್ತಾಳಂತ. ತಿಳುವಳಿಕಿದ್ದ ಹುಡುಗಿದಾಳ, ಹೌದಿಲ್ಲ?
ಆದ್ರೆ ಇವತ್ತಾಕಿ ಮನ್ಯಾಗ ಇಲ್ಲಲ್ಲ, ಆಕಿ ಅದೇನೋ ಕಾಲೇಜಿನ ಫಂಕ್ಷನ್ ಅಂತ ಹೋಗ್ಯಾಳ.
ಅಯ್ಯೋ ದೇವ್ರ, ನೋಡು, ನಾನು ಅವರಿಬ್ರು ಆತ ಲಗ್ನಕ್ಕೆ ಕಳಿಸಿ ಈಗ ಇಲ್ಲಿ ಈಕಿ ಕೂಡ ಮಾತಾಡ್ಬೇಕಂತ ಬಂದೆ, ಹಿಂಗತಿ ಆತ. ಅಯ್ಯೋ ದೇವ್ರ, ಯವ್ವ, ಆ ಹುಡುಗಿನ ಹಂಗೈತ್ ಬಿಡ, ಅದ್ರ ಹಸೆತಲಿ ಬೆಸಿಲಿ ಎಲ್ಲಾನು ಹೇಳ್ಕೊಡುದ ಬಿಡ. ಈಗಿನ ಹುಡುಗರು ಹುಡುಗಿಯರು ಎಷ್ಟು ಚಿಣಕಿರ್ತಾರ. ಅದು ಹುಡುಗಿ ಒಂದ್ ನಮೂನಿನ ಐತಿ, ಅಂಜಿ ಗದಾ ಗದಾ ನಡುಗ್ತತಿ. ನಾ ಏನಾರ ಬೇರ್ನಿ ಅಂದ್ರ ಗಾ ಮೂಲ್ಯಾಗ ಕುಂತ್ಕೊಂಡು ಬಾ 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 ಕಣ್ಣೀರ್ ಹಾಕತ್ ಹುಡುಗಿ. ಏನ್ ಮಾಡ್ಲಿ ಅಂತ ಒಂದು ಗೊತ್ತಾಗವಲ್ಲ ನನಗೆ.
ಯಾಕ ಅವ್ರಿಬ್ರು ಆದಷ್ಟು ಹೊರಗೆ ಕಳ್ಸು. ಅಂದ್ರೆ ಜೋಡಿಲಿ ಅಡ್ಯಾಡಿದ್ವು ಅಂದ್ರೆ ಒಂದಿಟ್ಟು ಮನಸ್ಸು ಬಿಚ್ಚಿ ಮಾತಾಡ್ಕೊಂತಾವು, ಒಂದು ಸ್ವಲ್ಪ ಹತ್ರ ಆಕ್ಕವ ಅಂತ.
ಮತ್ತು ಅದ್ರ ಸಂಬಂಧ ಅಲ್ಲನ ನಾನು ಇಲ್ಲಿ ಕಳ್ಸಿದ್ನೆ, ಇಬ್ರು ಹತ್ರ ಅಲ್ಲಿ ಅಂತೇಳಿ ನಾವು ಬ್ಯಾಡ ಅಂತೇಳಿ ಅಲ್ಲೇ ಊರಾಗ ಉಳ್ಕೊಂಡೆ. ಇವ ಮತ್ತೆ ತನ್ನ ಕಾಯ್ಕನ ಚಲೋ ಮಾಡಿದ. ಹಿಂಗತಿ ಆದ್ರೆ ಇದು ಕೆಲಸ ಆಗಂಗಿಲ್ಲ ಅಂತೇಳಿ ಮತ್ತೆ ಬಂದಿದ್ದು ನಾನು. ನಿಮ್ಮ ಮಾವಗ ಅಲ್ಲಿ ಊಟದ್ದೆಲ್ಲ ತೊಂದರೆ ಐತಿ, ಏನ್ ಮಾಡ್ಬೇಕು? ಅತ್ತಾಗ ಇದ್ರ ಇತ್ತಾನ ಇಲ್ಲ, ಇತ್ತಾಗಿದ್ರ ಅತ್ತಾನ ಇಲ್ಲ. ಏನ್ ಮಾಡ್ಬೇಕಂತ ಒಂದು ಗೊತ್ತಾಗವಲ್ದು.
ಯಾಕ ಗಂಗಾಗ ಲಗ್ನ ಹೋಗಿಂದ ಅವ ಸುದ್ದಕ್ಕ ನೋಡು.
ಆತು ಬಿಡು, ಅಲ್ಲಿವರೆಗೂ ಅದು ತಾಯಿ ಸತ್ತ ಮಗಳ, ಆಕಿ ಏನೇನು ಕನಸಿರ್ತಾವ ಏನ, ಹೌದಿಲ್ಲ?
ನನ್ನ ಸೊಸಿಗೆ. ಬಾಯಿ ಸತ್ತು ಹುಡುಗಿ ಯವ್ವ, ಆಕಿನ ನೋಡಿದ್ರೆ ಒಂಥರ ಅನಿಸ್ತೈತಿ.
ಯಾಕ ಬಾಯಿಲೆ ಒಂದು ಉಪಾಯ ಹೇಳ್ತಾನೆ, ಅದನ್ನ ಮಾಡು. ಹಾಂ, ಇಬ್ರು ಗಂಡ ಹೆಂಡತಿ ಅದು ಹೆಂಗೆ ಒಂದಾಗಂಗಿಲ್ಲ ನಾನು ನೋಡ್ತೀನಿ. ಏನು ಹೇಳಲೇ ರಾಮಕ್ಕ, ಈಟ್ ಮಾಡು.
ಅಯ್ಯೋ ಈಟನ? ಅಯ್ಯೋ ಅಯ್ಯೋ ದೇವ್ರ, ನನ್ನ ತಲೆ ಬರ್ಲೇ ಇಲ್ಲ ನೋಡ್ಲಿ ಅದು. ತಡಿ ಹಂಗ ಮಾಡ್ತೇನೆ.